ಆಗ್ತಾ ಇದೆ. ಹಾಂ, ಎಲ್ಲರಿಗೂ ದುಡ್ಡು ಬೇಕು ಬೇಗ.
ಹಲೋ, ನಮಸ್ಕಾರ, ಹೇಳಿ. Hello, hello.
One tidbit, sir, actually more than 90% are all educated, sir.
sir, ಇವಾಗ
ಅದೇ ಹೇಳ್ತಾರಲ್ಲ,
And software engineers are the biggest
ಹೌದು, ತುಂಬಾ educated.
Biggest.
losers.
ಹಾ.
ಇಲ್ಲ, ಪೊಲೀಸಿಂಗ್ ಸ್ಟ್ರಾಟಜಿ ಚೇಂಜ್ ಮಾಡ್ತಾ ಇರಬೇಕು. ಯಾಕಂದರೆ ಈಗ ನಮ್ಮಲ್ಲಿ 11 ಡಿವಿಷನ್ ಇದೆ, 11 DCPs ಇದ್ದಾರೆ ಲಾ ಆ್ಯಂಡ್ ಆರ್ಡರ್ದು. ಸೊ 11 DCPsದು ಎಲ್ಲ DCPsಗೆ ಒಂದು ಬೇರೆ ಬೇರೆ ಟೈಪ್ ಕ್ರೈಮ್ಸ್ ಇದೆ. ಇಲ್ಲ, ಇವ್ರದ್ದು ಏರಿಯಾದು ರೆಸಿಡೆನ್ಷಿಯಲ್ ಪ್ಯೂರ್ ಏರಿಯಾ ಇದೆ, ಇನ್ನೊಂದು ನಿಮ್ಮ ನಾರ್ತ್ ಏರಿಯಾದು ಪ್ಯೂರ್ಲಿ ಇಂಡಸ್ಟ್ರಿಯಲ್ ಮಿಕ್ಸ್, ಪ್ಲಸ್ ಕೆಲವು ಕಡೆ ಏನಾಗಿದೆ ಓನ್ಲಿ ಆಫೀಸಸ್ ಲೈಕ್ ಈಸ್ಟ್, ಅದು ಹೈಟೆಕ್, ಇದು IT city. So ಅಲ್ಲೇ ತಕ್ಕಂತೆ ನಾವು ಕೆಲಸ ಮಾಡುವ, ಅವ್ರ ಜೊತೆಗೆ ಸಂವಾದ ಇಟ್ಕೊಳ್ಬೇಕು, ಯಾರ್ಯಾರಲ್ಲಿ ಬರ್ತಾ ಇದ್ದಾರೆ, ಯಾರ್ಯಾರು ಹೋಗ್ತಾ ಇದ್ದಾರೆ. ಅವ್ರ ಈ ಸಪೋಸ್ ಲೇಬರ್ಸ್ ಇದೆ, ಲೇಬರ್ಸ್ದು ನೈಟ್ ಟೈಮಲ್ಲಿ ಅವರು.
ಹಲೋ, ನಮಸ್ತೆ.
ಈ ಬನ್ನೇರುಘಟ್ಟ ರೋಡಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ ಸರ್.
ಅಲ್ಲ, ನಿಮ್ಮದು ಪೊಲೀಸ್ ಸ್ಟೇಷನ್ ಯಾವುದು ಪೊಲೀಸ್ ಸ್ಟೇಷನ್ ಬರ್ತದೆ?
ನಮ್ದು ಆನೇಕಲ್ ಸ್ಟೇಷನ್ ಬರುತ್ತೆ ಸರ್.
ಆನೇಕಲ್ ಬೆಂಗಳೂರು ರೂರಲ್ ಬರುತ್ತೆ ಸರ್.
ರೂರಲ್ ಬರ್ತದೆ,
ಅವರು ಸಂಬಂಧಪಟ್ಟವ್ರ ಜೊತೆ ಮಾತಾಡ್ತಾರೆ. Okay okay, thank you.
ಮಾತಾಡ್ತೀನಿ. Okay, thank you. So ಇಲ್ಲಿ ಪೊಲೀಸಿಂಗ್ದು ಸ್ಟ್ರಾಟಜಿ ಆಗಾಗ ಚೇಂಜ್ ಮಾಡಿದ್ವಿ. ನಿನ್ನೆ ನೋಡಿ ನಾವು ಗಿಗ್ ವರ್ಕರ್ಸ್ದು ಮೀಟಿಂಗ್ ಮಾಡಿದ್ದೀವಿ.
ಹಾಂ ಸರ್,
ಈ ಮೀಟಿಂಗಲ್ಲಿ ಇದೇ ಮೇನ್ ಇತ್ತು, ಮೇನ್ ಅದೇ ಇತ್ತು.
ಸ್ವಿಗ್ಗಿ ಝೊಮ್ಯಾಟೊ.
ಈ ನೈಟ್ ಟೈಮ್ ಅವರೆಲ್ಲ ಅವರೇ ಹೇಳ್ತಾ ಇದ್ದಾರೆ, ಸರ್ ನಮ್ಮ ನಾರ್ತ್ ಈಸ್ಟ್ ಅಲ್ಲಿಂದ ಎಲ್ಲ ಈ ರೈಡರ್ಸ್, ಬೈಕ್ ರೈಡರ್ಸ್ ಎಲ್ಲ ಬಂದಿದ್ದಾರೆ, ಅವ್ರದ್ದು ಇಲ್ಲಿ ಕ್ರೈಮ್ ಮಾಡಿ ಕಳ್ತನ ಮಾಡಿ ಹೋಗ್ಬಿಡ್ತಾರೆ. ಮೊನ್ನೆ ಲ್ಯಾಪ್ಟಾಪ್ ತೊಗೊಂಡು ಹೋಗ್ಬಿಟ್ಟು ಅದು HSR ಲಿಮಿಟ್ಸಲ್ಲಿ.
Traffic violations most.
ಅದಲ್ಲ, ಆ ಟ್ರಾಫಿಕ್ ವೈಲೇಷನ್ ಪ್ಲಸ್ ಇದು ಯಾವುದು ಪಾರ್ಸೆಲ್ ಕಳ್ತನ ಅವರೇ ಮಾಡ್ತಾರೆ, ಯಾರು ಡೆಲಿವರ್ ಮಾಡೋರು ಅವರೇ ತೊಗೊಂಡು ಹೋಗ್ಬಿಟ್ರು.
ಓಕೆ ಓಕೆ.
ಸೊ ನಮಗೆ
ಅಂದರೆ ಬುಕ್ ಆಗಿರುತ್ತೆ, ಪಿಕ್ ಮಾಡ್ತಾರೆ, ಡೆಲಿವರಿ ಆಗಲ್ಲ.
ಅಲ್ಲ ಇವ್ರು ಪೇಮೆಂಟ್ ಆಗಿ ಬರ್ತದೆ,
Payment ಆಗೋಗಿರುತ್ತೆ.
ಹಾಂ,
ಈ ಅಷ್ಟು ಡೆಲಿವರ್ ಟು you, ಇವರೇ ತೊಗೊಂಡು ಹೋಗ್ಬಿಡ್ತಾರೆ ಹಾಗೆ, ಆಯಿತಾ?
ಓ ಅದೇ ಅದೇ, ಪೇಮೆಂಟ್ ಆಗಿರುತ್ತೆ, ಡೆಲಿವರಿ.
ಡೆಲಿವರಿ ಬಾಯ್ನೇ ತೊಗೊಂಡು ಹೋಗ್ಬಿಡ್ತಾರೆ. ಸೊ ಅಂಥ ಟೈಮಲ್ಲಿ ನಾನು ಅದೇ ಹೇಳಿದ್ರೆ, ನೀವು ವೆರಿಫೈ ಯಾಕೆ ಮಾಡಲಿಲ್ಲ, ಎಲ್ಲಿ ಅವರವರು, ಎಲ್ಲಿ ಅವರು, ನೀವು ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ನಿಮ್ಮ ಮೇಡ್ ಸರ್ವೆಂಟು ಅಥವಾ ಯಾರಾದ್ರು ಡ್ರೈವರ್ ಇಟ್ಕೊಳ್ಳುವಾಗ, ಬಟ್ ಈ ಜನರಲ್ ಆಗಿ ಪಬ್ಲಿಕ್ ನೀವು ಯಾರು ಬೇಕಾದರೂ ಹೋಗ್ಬಿಡ್ತಾರೆ. ಮೊನ್ನೆ ಯಾರೋ ಒಬ್ಬ ಮಾಡೆಲ್ ಇದ್ರು, ಬ್ರೆಜಿಲಿಯನ್ ಮಾಡೆಲ್ ಲೇಡಿ, ಅವ್ರ ಲೇಡಿಗೆ ಮಿಸ್ಬಿಹೇವ್ ಮಾಡಿದ್ದಾರೆ ಅವರು. ಈ ಥರ ಸುಮಾರು ಕೇಸಸ್ ಆಗ್ತದೆ. ಸೊ ಅದೇ ರೀತಿ ನಾನು ಏನು ಹೇಳ್ತಂದರೆ, ಈ migration plus development of the city, city ಎಷ್ಟು ಡೆವಲಪ್ ಆಗಿಬಿಟ್ಟಿದೆ. ಸೊ ಪೊಲೀಸಿಂಗ್ ನಾವು ಆಗಾಗ ಚೇಂಜ್ ಮಾಡ್ತಾ ಇರಬೇಕು, ನಮ್ಮದು ಸ್ಟ್ರಾಟಜಿ.
ಬಟ್ ಕ್ರೈಮ್ ರೇಟಿಗೆ ಕಾಂಟ್ರಿಬ್ಯೂಷನ್ ಅವರೇ ಜಾಸ್ತಿ ಇದೆ, ಆ ಥರ ಇಲ್ಲ.
ಆ ಥರ ಇಲ್ಲ, ಆ ಥರ ಇಲ್ಲ. ಯಾಕೆಂದರೆ ನೋಡಿ, ಕ್ರೈಮಲ್ಲಿ ಏನಾಗಿದೆ, ಟ್ರೆಡಿಷ್ನಲ್ ಕ್ರೈಮ್ಸ್ ಕಡಿಮೆ ಆಗ್ತಾ ಇದೆ, ಸೈಬರ್ ಕ್ರೈಮ್ಸ್ ಜಾಸ್ತಿ ಇದೆ. ಬಟ್ ಸೈಬರ್ ಕ್ರೈಮ್ಸ್ ಇನ್ನೊಂದು ಭಾಳ ವಿಚಿತ್ರ, ನೀವು ನಿಮಗೆ ಹೇಳಿದ್ರೆ ನೀವು ಒಪ್ಪಲ್ಲ.
ಸರ್
ಏನಾಗಿದೆ, 23, 24, 25 ಲಾಸ್ಟ್ 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಸೈಬರ್ ಕ್ರೈಮ್ದು ನಂಬರ್ಸ್ ಕಡಿಮೆ ಆಗ್ತಾ ಇದೆ.
ಓ,
ನಂಬರ್ಸ್ ಅದು ಆನ್ ರೆಕಾರ್ಡ್ ಇದೆ, ಆನ್. ಸೊ ಎಲ್ಲಿ ಹೇಳಿದ್ರೆ ಅವರೆಲ್ಲ ಡೌಟ್ ಇಲ್ಲ, ನೀವು ಹಾಗಾದ್ರೆ ಕೇಸ್ ರಿಜಿಸ್ಟರ್ ಮಾಡ್ತೀಯಲ್ಲ ಹೆಂಗೆ ಅನ್ನೋದು ಆ ಥರ. ಬಟ್ ಫ್ಯಾಕ್ಟ್ ಏನಾಗಿದೆ, ಅವೇರ್ನೆಸ್ ಕಾಮನ್ ಪರ್ಸನ್ಸ್ಗೆ ತುಂಬ ಜಾಸ್ತಿ ಆಗಿದೆ. 1930 ಮತ್ತು ಕಂಪ್ಲೇಂಟ್ ಮಾಡಬೇಕು ಅಂತ ಒಂದು ಅವೇರ್ನೆಸ್ ತುಂಬ ಆಗಿದೆ, ತುಂಬ ಇರೋರ್ಗಾಗಿ. ಅಪ್ಪಿ ತಪ್ಪಿ ಕೆಲವರು ಸಿಕ್ಕಾಕೊಡ್ತಾರೆ ಇದರಲ್ಲಿ.
ರಿಕವರಿ ಆಗ್ತಾ ಇದೆ.
ರಿಕವರಿದು ರೇಟ್ ಸ್ವಲ್ಪ ಸ್ಲೋ ಇದೆ, ಯಾಕೆಂದರೆ ಡಿಲೇ ಆಗ್ತಾ ಇದೆ ರಿಪೋರ್ಟ್ ಮಾಡುವಾಗ.
ಹಾಂ ಸರ್.
ಎಷ್ಟು ಫಾಸ್ಟ್ ನೀವು ರಿಪೋರ್ಟ್ ಮಾಡಿದರೆ ನಾವು ಅಲ್ಲಿಗೆ ಫಸ್ಟ್
ಆ ಗೋಲ್ಡನ್ ಅವರಲ್ಲಿ ಏನು ಕಂಪ್ಲೇಂಟ್ ಮಾಡಿದ್ರೆ ಅದು ರಿಕವರಿ ರೇಟ್ ಹೆಂಗಿದೆ?
ಚಾನ್ಸಸ್ ಜಾಸ್ತಿ ಇದೆ ಹಾಂ, ಯಾಕೆಂದರೆ ಸಪೋಸ್ ಜಸ್ಟ್ ಲೈಕ್ ಚೈನ್ ಇದೆ, ಇಲ್ಲಿಗೆ ದುಡ್ಡು ಬಂದಿದೆ, ಇದು ಅಕೌಂಟ್ ನಾವು ಫ್ರೀಸ್ ಮಾಡಿಬಿಡ್ತೀವಿ, ಈ ದುಡ್ಡು ಅಲ್ಲಿಗೆ ಬಂದ್ಬಿಡಿದೆ.
ಜಾಸ್ತಿ ಇದೆ. 100%. Yes sir.
ಸೊ ಎಲ್ಲ ಅಕೌಂಟ್ ಮಾಡ್ತಾ ಮಾಡ್ತಾ ಡಿವೈಡ್ ಆಗಿಬಿಡ್ತದೆ. ಸೊ ಅಷ್ಟು ಹಿಡಿಲಿಕ್ಕೆ ರಿಕವರಿ ತೊಂದರೆ ಆಗುತ್ತೆ.
ಅಲ್ಲ, ಅದಕ್ಕೆ ಪೂರಕವಾಗಿ ಸರ್, ಮೊದಲು ಈ ಫಾರಿನ್ ಇಂದ ಅಥವಾ ನಾರ್ತ್ ಇಂಡಿಯಾ ಅಲ್ಲಿಂದ ಅಟೆಂಪ್ಟ್ ಮಾಡ್ತಿದ್ರು. ಬಟ್ ಈಗ ಬೆಂಗಳೂರಲ್ಲೇ ಸೆಂಟರ್ ಬೇಸ್ ಮಾಡ್ಕೊಂಡಿದಾರಲ್ಲ ಸರ್,
ಅದೇ ಮೊನ್ನೆ HSR limits ಅಲ್ಲೇ ಒಂದು
ಅಲ್ಲ, ಅದು ನಾವು ಮಾಡಿದ್ರೆ ಅದು ಬೇರೆ ಟೈಪ್, ಇಲ್ಲಿಂದ US
ನೀವು ಒಂದು ಇದು
ಅವ್ರನ್ನ
ಎಫೆಕ್ಟ್ ಆಗ್ತದೆ. ಬಟ್ ಈಗಲೂ ವಿಕ್ಟಿಮ್ಸ್ ನಮ್ಮಲ್ಲಿ ಜಾಸ್ತಿ ಇದೆ, ಅಕ್ಯೂಸ್ ನಮ್ಮಲ್ಲಿ ಇಲ್ಲ. ಅಕ್ಯೂಸ್ಡ್ ಇರೋದು ಎಲ್ಲ ಹರಿಯಾಣ, ರಾಜಸ್ಥಾನ್, ಬಿಹಾರ್, ಜಾರ್ಖಂಡ್.
ರಾಜಸ್ಥಾನ್.